ಈ ವರ್ಷದ ಎರಡನೇ ಸೂರ್ಯಗ್ರಹಣವು ಎರಡು ಸಾವಿರ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡು ರಂದು ಪಿತೃಪಕ್ಷದ ಕೊನೆಯ ಶ್ರಾದ್ದದ ದಿನವಾದ ಅಮಾವಾಸ್ಯೆಯಂದು ಸಂಭವಿಸುತ್ತಿದೆ. ಜ್ಯೋತಿಷಿಗಳ ಪ್ರಕಾರ ಗ್ರಹಣವು ರಾತ್ರಿ ಒಂಬತ್ತು ಹದಿಮೂರರಿಂದ ಅಕ್ಟೋಬರ್ ಮೂರು ಮುಂಜಾನೆ ಮೂರು ಹದಿನೇಳರವರೆಗೆ ಇದು ಆರು ಗಂಟೆ ನಾಲ್ಕು ನಿಮಿಷಗಳ ಕಾಲ ನಡೆಯುತ್ತದೆ. ಅಂದು ಹಸ್ತ ನಕ್ಷತ್ರವಿದ್ದು ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ನಡೆಯುವುದು. ಗ್ರಹಣ ಗೋಚರಿಸುತ್ತಿರುವ ಪ್ರದೇಶಗಳು ಮೆಕ್ಸಿಕೊ, ಬ್ರೆಜಿಲ್, ಚಿಲಿ, ಫಿಜಿ, ಪೆರು, ನ್ಯೂಜಿಲೆಂಡ್, ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ, ಅರ್ಜೆಂಟೀನಾ, ಪೆಸಿಫಿಕ್ ಮಹಾಸಾಗರ, ಆರ್ಕ್ಟಿಕ್, ಕುಕ್ ದ್ವೀಪಗಳು, ಉರುಗ್ವೆ ಮುಂತಾದ ದೇಶಗಳಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎರಡನೇ ಸೂರ್ಯಗ್ರಹಣ ಕಾಣಿಸುತ್ತದೆ. ಇದನ್ನು ರಿಂಗ್ ಆಫ್ ಫೈರ್ ಎಂದು ಕರೆಯಲಾಗುತ್ತದೆ. ಸೂರ್ಯನ ಸುತ್ತ ಕೆಂಪು ಉಂಗುರವು ರೂಪುಗೊಳ್ಳುತ್ತದೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸದ ಕಾರಣ ಇದು ಯಾವುದೇ ಧಾರ್ಮಿಕ ಮಹತ್ವವನ್ನು ಹೊಂದಿರುವುದಿಲ್ಲ ಮತ್ತು ಅದರ ಸೂತಕ ಸಮಯವನ್ನು ಪರಿಣಾಮಕಾರಿಯಾಗಿ ಪರಿಗಣಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಯಾವುದೇ ಶುಭ ಅಥವಾ ಅಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಅದರ ನಕಾರಾತ್ಮಕ ಪರಿಣಾಮ ಎಲ್ಲ ರಾಶಿಗಳ ಮೇಲೂ ಬೀರುವುದು. ಗ್ರಹಣದ ನಂತರ ಅಂದರೆ ಮೂರನೇ ತಾರೀಖಿನಂದು ಸ್ನಾನ ಮಾಡಿ ಪೂಜೆ ನಂತರ ದಾನ ಮಾಡಿ. ಇಷ್ಟದೇವರನ್ನು ಸ್ಮರಿಸಿ. ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಗರ್ಭಿಣಿಯರಿಗೆ ವಿಶೇಷ ಮಾಹಿತಿ. ಗರ್ಭಿಣಿಯರು ಸೂತಕದ ಅವಧಿಯಲ್ಲಿ ಗ್ರಹಣ ಮುಗಿಯುವವರೆಗೆ ಕತ್ತರಿಸುವುದು, ಹೊಲಿಯುವುದು ಅಥವಾ ಹೊಲಿಗೆ ಹಾಕುವುದರಿಂದ ದೂರವಿರಿ ಹಾಗೂ ಗ್ರಹಣದ ಅವಧಿ ಮನೆಯಲ್ಲೇ ಉಳಿಯುವುದು ಕ್ಷೇಮ. ಈ ಬಾರಿಯ ಸೂರ್ಯಗ್ರಹಣದ ತೀವ್ರತೆಯು ಹೆಚ್ಚಾಗಿ ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿ. ಜಲ ಪ್ರದೇಶಗಳಿಗೆ ಪ್ರಯಾಣ ಮಾಡಬೇಡಿ. ಒಂದು ಪಕ್ಷ ಹೋದರೂ ಬಹಳ ಎಚ್ಚರ ವಹಿಸಿ. ಮನೆಯಲ್ಲಿ ನೀರು ಹೆಚ್ಚಿನ ಬಳಕೆಯಾಗುವ ಸ್ಥಳ ಅಂದರೆ ಬಾತ್ರೂಮ್, ಯುಟಿಲಿಟಿ ಏರಿಯಾದಲ್ಲಿ ಜಾಗರೂಕತೆಯಿಂದ ಓಡಾಡಿ. ಮನೆಯಲ್ಲಿ ಓಡಾಡುವಾಗ ಫರ್ನಿಚರ್ ಕಾರ್ನರ್ಗಳ ಬಳಿ ಎಚ್ಚರ ವಹಿಸಿ. ಮೊನಚಾದ ವಸ್ತು ಅಥವಾ ಭಾಗಗಳಿಂದ ಪೆಟ್ಟಾಗುವ ಸಾಧ್ಯತೆಯಿದೆ. ಎಲ್ಲ ರಾಶಿಯವರು ಈ ಸೂರ್ಯ ಸ್ತೋತ್ರವನ್ನು ಗ್ರಹಣದ ಸಮಯದಲ್ಲಿ ಪಠಿಸಿ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈಗ ಸಿಂಹ, ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯವರಿಗೆ ಏನೇನು ಫಲ ತಿಳಿಯೋಣ. ಸಿಂಹ ರಾಶಿ. ಸಿಂಹ ರಾಶಿಯವರ ಎರಡನೇ ಮನೆಯಲ್ಲಿ ಸೂರ್ಯಗ್ರಹಣ ನಡೆಯುತ್ತಿದ್ದು, ರಾಶ್ಯಾಧಿಪತಿಯೇ ಗ್ರಹಣಕ್ಕೀಡಾಗಿರುವುದರಿಂದ ಅಸುರಕ್ಷಿತ ಹಾಗೂ ಅರಿಯದ ಆತಂಕ, ಭಯ ಇರುವುದು. ಆರೋಗ್ಯದ ಕಡೆ ಹೆಚ್ಚು ಗಮನವಹಿಸಿ. ದಂತ ಸಮಸ್ಯೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆ ಉಳ್ಳವರಿಗೆ ಉಲ್ಬಣವಾಗುವ ಸಾಧ್ಯತೆಯಿದೆ. ಈಗಾಗಲೇ ನೀವು ಯಾವುದಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದು ಹೆಚ್ಚಾಗಬಹುದು. ಹಾಗಾಗಿ ವೈದ್ಯರ ಬಳಿ ಹೋಗುವುದು ತಪ್ಪಿಸಬೇಡಿ. ಹೆಚ್ಚಿನ ಹಣ ವ್ಯಯವಾಗುತ್ತೆ, ವೃಥಾ ಖರ್ಚುಗಳು ಹೆಚ್ಚಾಗಬಹುದು. ಹಾಗಾಗಿ ಯಾವುದೇ ಮುಖ್ಯ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ನಿಮಗೆ ಬರಬೇಕಾದ ಹಣ ಸಿಲುಕಿ ಹಾಕಿಕೊಳ್ಳಬಹುದು. ಮಾತಿನ ಮೇಲೆ ಹಿಡಿತವಿರಲಿ. ಮನೆಯವರೊಡನೆ ಜಗಳಗಳಾಗುವ ಸಂಭವವಿದೆ.
ಆಹಾರ ಕ್ರಮ ಸರಿಯಾಗಿಟ್ಟುಕೊಳ್ಳಿ. ಅತಿಯಾದ ಹೊರಗಿನ ಹಾಗೂ ತಾಮಸಿಕ ಆಹಾರ ಸೇವನೆ ಸದ್ಯಕ್ಕೆ ಬೇಡ, ಇಲ್ಲದಿದ್ದಲ್ಲಿ ಇದು ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಬರೀ ಕೆಡುಕೆ ಇಲ್ಲ, ಆಸ್ತಿ ಖರೀದಿಸುವ ಯೋಗವಿದೆ, ಆದರೆ ನಿಮ್ಮ ನಿರೀಕ್ಷೆಗಿಂತ ಹೆಚ್ಚು ಖರ್ಚಾಗಬಹುದು. ದಂಪತಿಗಳ ಮಧ್ಯೆ ಸಾಮರಸ್ಯ ಕಮ್ಮಿಯಾಗುವುದು. ಪರಿಹಾರ: ಗೋಧಿದಾನ ಮಾಡಿ, ಸೂರ್ಯಮಂತ್ರ ಪಠಿಸಿ. ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನ್ಮದಲ್ಲಿ ಗ್ರಹಣ ನಡೆಯುತ್ತಿದೆ. ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಧ್ಯಾನವಿಡಿ ಹಾಗೂ ತಾಳ್ಮೆಯಿಂದಿರಿ. ಸ್ಕಿನ್ ಅಲರ್ಜಿಗಳಾಗಬಹುದು. ನಿಮ್ಮ ಬಾಳ ಸಂಗಾತಿಯ ಮಧ್ಯೆ ಸಮಸ್ಯೆಗಳು ಬರೋ ಸಾಧ್ಯತೆ ಇದೆ. ಈಗಾಗಲೇ ವಿವಾದಗಳು ನಡೆಯುತ್ತಿದ್ದರೆ ಅದು ಉಲ್ಬಣವಾಗುವುದು. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಇತ್ಯರ್ಥ ಮಾಡುವುದು ಬೇಡ. ವಿವಾಹದ ಮಾತುಕತೆ ನಡೆಯುತ್ತಿದ್ದರೂ ಕೂಡ ಮುಖ್ಯ ನಿರ್ಣಯಗಳನ್ನು ಈ ಸಮಯದಲ್ಲಿ ತಗೋಬೇಡಿ. ವಂಚನೆಯಾಗುವ ಸಾಧ್ಯತೆ ಇದೆ. ನಿಮ್ಮ ವ್ಯಕ್ತಿತ್ವ ಕಾಪಾಡಿಕೊಳ್ಳುವ ಸಲುವಾಗಿ ಅತಿಯಾಗಿ ಮಾತನಾಡುವುದು ಕಮ್ಮಿ ಮಾಡಿ. ಅವಮಾನಗಳಾಗುವ ಸಾಧ್ಯತೆ ಇದೆ. ವೃತ್ತಿ ಸ್ಥಳದಲ್ಲಿ ಜಾಗರೂಕತೆಯಿಂದ ಕಾರ್ಯನಿರ್ವಹಿಸಿ. ನಿಮ್ಮ ಶಕ್ತಿಗೆ ಮೀರಿ ಬಾಧ್ಯತೆಗಳನ್ನು ತೆಗೆದುಕೊಳ್ಳಬೇಡಿ. ಖರ್ಚುಗಳು ಹೆಚ್ಚಾಗುವುದು, ಹಾಗಾಗಿ ಇತಿಮಿತಿಯಿಂದ ಖರ್ಚು ಮಾಡಿ. ವಾಹನ ಚಾಲನೆಯಲ್ಲಿ ಎಚ್ಚರವಿರಲಿ. ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆ ಇದೆ. ಗುರುಗಳ ಅನುಗ್ರಹದಿಂದ ಎಲ್ಲಾ ಸಮಸ್ಯೆಗಳಿಂದ ಪಾರಾಗುವಿರಿ. ಪರಿಹಾರ: ಮಂತ್ರ ಸಾಧನೆ ಮಾಡಿ, ಸೂರ್ಯ ಸ್ಮರಣೆ ಮಾಡಿ. ತುಲಾ ರಾಶಿ. ತುಲಾ ರಾಶಿಯ ಹನ್ನೆರಡನೇ ಮನೆಯಲ್ಲಿ ಗ್ರಹಣ ನಡೆಯುವುದರಿಂದ ಅಂತ ಹೆಚ್ಚಿನ ಕೆಡುಕುಗಳು ಆಗುವುದಿಲ್ಲ. ಕೆಲಸದ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಆದ್ದರಿಂದ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಗ್ರಹಣದ ಸುತ್ತಮುತ್ತ ತೆಗೆದುಕೊಳ್ಳುವುದು ಬೇಡ. ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗುವುದು. ವಿದೇಶಕ್ಕೆ ಸಂಬಂಧಪಟ್ಟ ವ್ಯವಹಾರಗಳ ಬಗ್ಗೆ ಸ್ವಲ್ಪ ತಾಳ್ಮೆಯಿಂದಿರಿ. ಖರ್ಚುಗಳು ಹೆಚ್ಚುವವು. ಕಾನೂನಿನ ಉರುಳಿಗೆ ಸಿಲುಕದಂತೆ ಕಾಪಾಡಿಕೊಳ್ಳಿ. ಹೆಚ್ಚಿನ ಒತ್ತಡ ಇರುವುದು. ಆದಾಯ ಮಾರ್ಗಗಳಲ್ಲಿ ಸಮಸ್ಯೆಗಳು ಬಂದು ವ್ಯಾಪಾರದಲ್ಲಿ ಲಾಭವಾಗುತ್ತಿಲ್ಲವೆಂದು ಅನಿಸಬಹುದು. ದಶಾಭುಕ್ತಿ ಸರಿಯಿಲ್ಲದಿದ್ದಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ವಿದೇಶ ವ್ಯವಹಾರಗಳಿದ್ದರೆ ವಿಶೇಷ ಎಚ್ಚರಿಕೆ ತೆಗೆದುಕೊಳ್ಳಬೇಕು. ಗರ್ಭಿಣಿ ಸ್ತ್ರೀಯರು ಹೆಚ್ಚಿನ ಜಾಗೃತಿ ವಹಿಸಿ. ಆಹಾರದ ವಿಷಯದಲ್ಲಿ ಎಚ್ಚರಿಕೆ ಇರಲಿ. ಹೊರಗಿನ ಆಹಾರ ಸೇವನೆಯಿಂದ ಆರೋಗ್ಯ ಕೆಡಿಸಿಕೊಳ್ಳದೆ ಕಾಪಾಡಿಕೊಳ್ಳಿ. ಆಧ್ಯಾತ್ಮಿಕದ ಕಡೆ ಒಲವು ಬರುವುದು. ದಾನ, ಧರ್ಮ, ಮೆಡಿಟೇಷನ್, ಚಾರಿಟಿಗಳನ್ನು ಮಾಡುವಿರಿ. ಪಿತ್ರಾರ್ಜಿತ ಆಸ್ತಿ, ಬರಬೇಕಿರುವ ಬಾಕಿ ಹಣ ನಿಮ್ಮ ಕೈ ಸೇರಬಹುದು. ಪರಿಹಾರ: ಸೂರ್ಯ ಉಪಾಸನೆ ಮತ್ತು ಅವಶ್ಯಕತೆ ಇರುವವರಿಗೆ ದಾನ ನೀಡಿ. ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯ ಹನ್ನೊಂದನೇ ಮನೆಯಲ್ಲಿ ಗ್ರಹಣ ನಡೆಯುವುದು. ಹಾಗಾಗಿ ನಿಮ್ಮಲ್ಲಿ ಹತಾಶೆ, ಸೋಮಾರಿತನ ಹೆಚ್ಚಾಗುವುದು. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ತಾಳ್ಮೆ ಕಳೆದುಕೊಂಡು ಚಿಂತೆಗೊಳಗಾಗುವಿರಿ. ಒಡ ಹುಟ್ಟಿದವರೊಡನೆ ಭಿನ್ನಾಭಿಪ್ರಾಯಗಳು ಬರಬಹುದು. ಈ ರಾಶಿಯವರ ತಾಯಿಯ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ನಿಮ್ಮ ಸಂತಾನದಿಂದ ಸಮಸ್ಯೆಯಾಗುವುದು. ಅವರ ತಪ್ಪು ನಿರ್ಧಾರ ಮತ್ತು ತಪ್ಪು ಯೋಜನೆಗಳಿಗೆ ನೀವು ಬೆಲೆ ತೆರಬೇಕಾಗುವುದು. ಹಣಕಾಸಿನ ರಿಸ್ಕ್, ಜೂಜು, ಸ್ಪೆಕ್ಯುಲೇಷನ್ಸ್ನಿಂದ ದೂರವಿರಿ. ನಿಮ್ಮ ಹಿರಿಯ ಸೋದರ ಅಥವಾ ಸೋದರಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಇರಬಹುದು. ಆಸ್ತಿಯಿಂದ ಧನಲಾಭವಾಗುವುದು. ಬರಬೇಕಿದ್ದ ಬಾಕಿ ಹಣ ಹಠಾತ್ ನಿಮ್ಮ ಕೈ ಸೇರುವುದು. ಸಾಮಾಜಿಕ ವಲಯದಲ್ಲಿ ಹೆಚ್ಚು ಜಾಗರೂಕತೆಯಿಂದ ಇರಿ. ಅವಮಾನಗಳಾಗುವ ಸಂಭವವಿದೆ. ಹಿರಿಯ ಅಣ್ಣ ಅಥವಾ ಹಿರಿಯರ ಸಲಹೆಯಿಂದ ಲಾಭವಾಗುವುದು. ಗರ್ಭಿಣಿ ಸ್ತ್ರೀಯರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು. ಮೈಕೈ ನೋವು ಮತ್ತು ನಿಶ್ಶಕ್ತಿ ನಿಮ್ಮನ್ನು ಬಾಧಿಸಬಹುದು. ಸ್ನೇಹಿತರ ಸಹಾಯ ಸಿಗಬಹುದು. ಪರಿಹಾರ: ಅವಶ್ಯಕತೆ ಇರುವವರಿಗೆ ಕೈಲಾದ ದಾನ ಮಾಡಿ. ಸೂರ್ಯ ಮಂತ್ರ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ Subscribe ಮಾಡಿ, ಲೈಕ್ ಮಾಡಿ, Share ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.